Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na ta na dim da na da dim da na na da na dim da na da dim da na da na da di ya na di ya na da na na da na dim da na da dim da na na.
ನಮ್ಮದು ಹೊಸಕೋಟೆ ಅಂತ, ಇಲ್ಲೇ ನಂದಗುಡಿ ಪದಕ.
ಹ್ಞೂ
ಇವರು naduvina puraದಲ್ಲಿ ಇದು ಮಾಡ್ತಾ ಇದ್ದಾರೆ.
ಹ್ಞೂ
ಒಂದು ಸುಮಾರು ವರ್ಷದಿಂದನೇ ಮಾಡ್ತಾ ಇದ್ದಾರೆ, ನಮ್ಗೆ ಗೊತ್ತಿಲ್ಲ. ಈಗಿನ್ನೂ ಒಂದು ಸ್ವಲ್ಪ ದಿನದಿಂದ ನಾವು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಇವಾಗ ಸ್ವಲ್ಪ ಪರವಾಗಿಲ್ಲ, ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿದೆ.
ಏನು ತೊಂದರೆ ಇತ್ತು?
ನಮಗೆ ಈ ಕಾಲು ಒಂದು ಸೈಡು ಕಾಲು ಕೈ ಎಲ್ಲ ಇದ್ದಿತ್ತು ನೋವು.
ಹ್ಞೂ
ಈಗ ಸ್ವಲ್ಪ ಪರವಾಗಿಲ್ಲ. ಇನ್ನೊಂದು ಸಾರಿ ಬಂದರೆ ಮೇಲಾಗುತ್ತೆ ಅಂತ.
ಎಲ್ಲಾದರೂ ತೋರಿಸಿದ್ರಾ ಇದಕ್ಕೆ ಮೊದಲು?
ಹಾಂ, ಇದಕ್ಕೆ ಮೊದಲು ಸುಮಾರು ಎಲ್ಲ ಕಡೆ ತೋರಿಸಿದ್ವಿ.
ಹ್ಞೂ
ಸ್ವಲ್ಪ ಅಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಇತ್ತು.
ಹ್ಞೂ ಹ್ಞೂ
ಇವಾಗ ಇಲ್ಲಿ ಬಂದಮೇಲೆ ಸ್ವಲ್ಪ ಮೇಲಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಅಲ್ಲ, ಈಗ ಹೆಂಗೆ ಅಂದ್ಕೊಂಡಿದ್ದೀರಾ ಇಲ್ಲ ಸರಿ ಹೋಗಿದೆಯಾ?
ಅಲ್ಲ, ಮೇಲಾಗಿದೆ, ಇನ್ನೊಂದು ಸಾರಿ ಬಂದರೆ ಸರಿ ಹೋಗ್ಬೋದು ಅಂತ ನಾವು
ಆಗಿದೆಯಾ? ಎಷ್ಟು ಪರ್ಸೆಂಟೇಜು ಮೇಲಾಗೈತೆ?
ಒಂದು 90% ಪರವಾಗಿಲ್ಲ.
90% ಅಂದರೆ ಇದು ಓಕೆನೆ, ಮೇಲಾಯಿತು ಅನ್ನೋ ಲೆಕ್ಕನೇ ಅಲ್ವಾ?
ಹ್ಞೂ ಹ್ಞೂ
ಸೊ ಎಷ್ಟು ವರ್ಷದಿಂದ ಇತ್ತು?
ಸುಮಾರು ನನಗೆ ಒಂದು 30 ವರ್ಷದಿಂದ ಇತ್ತಂತೆ, ನನಗೆ ಗೊತ್ತಿದ್ದಿಲ್ಲ.
30 ವರ್ಷ. ನಿಮಗೆ?
ಈಗಿನ್ನೂ ಅವ್ರು ಇವ್ರ ಹತ್ರ ಬಂದಮೇಲೆ ನಮ್ಗೆ ಗೊತ್ತಾಗಿದ್ದು.
ಅಲ್ಲ, ನಿಮಗೆ ಎಷ್ಟು ದಿವಸದಿಂದ ಅನುಭವಕ್ಕೆ ಬಂದಿತ್ತು?
ಈಗ ಮೊನ್ನೆ ಯಾರೋ ಹೇಳಿದರು, ನಾವು ಹುಡ್ಕೊಂಡು ಬಂದ್ವಿ.
ಅಲ್ಲ, ನೋವು ಎಷ್ಟು ದಿವಸದಿಂದ ನಿಮಗೆ ಗೊತ್ತಿರೋ ಥರ ಇವಾಗ?
ನಮಗೆ ಒಂದು 2-3 ವರ್ಷದಿಂದನೇ ನೋವಿತ್ತು.
ಮಂಡಿ ನೋವಾ?
ಮಂಡಿ ನೋವು, ಒಂದು ಸೈಡ್ ನೋವು ಫುಲ್ ಇತ್ತು.
ಆಸ್ಪತ್ರೆಗೆ ಹೋಗಿಲ್ಲ?
ಆಸ್ಪತ್ರೆಗೆ ಹೋಗಿದ್ದೀವಿ, ಅಲ್ಲಿ ಎಲ್ಲ ತೋರಿಸಿದ್ವಿ. ವೀಕ್ನೆಸ್ಸು ಅದು ಇದು ಅಂತಂದಿದ್ರು.
ಹಾಂ ಹಾಂ.
ಮಾತ್ರೆ ಅದು ತಿನ್ಕೊಂಡು ಹಂಗೆ ಇದ್ದೋಗಿದ್ವಿ.
ಹ್ಞೂ
ಈ ನಡುವೆ ಜಾಸ್ತಿ ಆಗ್ತಾಯಿತ್ತು. ಇವರು ಅಡ್ರೆಸ್ ಹೇಳಿದ್ರು, ಬಂದ್ವಿ ನಾವು.
ಸೊ nagarajappa ಅವ್ರ ಕಡೆಯಿಂದ ಈಗ ಇದು ಫಸ್ಟ್ ಟೈಮ್ ಬಂದಿರೋದಾ?
ಬಂದಮೇಲೆ ಪರವಾಗಿಲ್ಲ. ಇಲ್ಲ, ಎರಡನೇ ಸಾರಿ ಬಂದಿದ್ದು.
ಇದು ಎರಡನೇ ಸರಿ. ಎರಡನೇ ಸರಿಗೆ ಸರಿ ಹೋಗೈತೆ. ಹಾಂ, ಏನು ಹೇಳಕ್ಕೆ ಬಯಸ್ತೀರಿ? ಏನು ಕೊಟ್ಟರು ಅವರು? ಯಾವ ಥರ ಔಷಧಿ ಸರಿ ಮಾಡಿದ್ರು?
ಅವರು ಏನು ಟ್ರೀಟ್ಮೆಂಟು ಅಂತ ಏನೂ ಇಲ್ಲ, ಸುಮ್ಮನೆ ಇದು ಮಾಡ್ತಾರೆ.
ಬೆಂಡ್ ಮಾಡಿ ತೆಗಿತಾರೆ ಎಲ್ಲಾನು.
ಕಾಯಿ ನಿಂಬೆಹಣ್ಣಲ್ಲಿ ಅವರು ಇದು ಮಾಡಿರೋದು.
ಏನಿಲ್ಲ, ಕಾಯಿ ನಿಂಬೆಹಣ್ಣು ಸ್ವಲ್ಪ ಇದು ಮಾಡ್ತಾರೆ, ತೆಗಿತಾರೆ, ಪರವಾಗಿಲ್ಲ.
ಹಾಂ, ಈಗ ಆರಾಮಿದ್ದೀರಾ?
ಹ್ಞೂ,
ಬೇರೆಯವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅವ್ರಿಗೆಲ್ಲ ಮೇಲಾಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ನಮ್ಗೆ ಮೇಲಾಗೈತೆ, ಅವ್ರಿಗೂ ಮೇಲಾಗುತ್ತೆ ಅಂತ ಹೇಳ್ತೀನಿ.
ಸೊ ಓಕೆ, ಒಳ್ಳೇದಾಗಲಿ ಅಕ್ಕ, ನಮಸ್ಕಾರ.
Dum da na da dim da na na dim dum da na da dim da na dim dum da na dim dum da na da dim na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na da na dim da na da dim da na na da na dim da na da dim da na da na da di ya na di ya na da na na da na dim da na da dim da na na da na da di ya na di ya na da na na da dim da na na dim dum da na dim dum da na dim dum da na na.
ನಮ್ಮದು ಹಾಸನ ನಿಟ್ಟೂರು. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಹ್ಞೂ
ಬಂದಿದ್ದೀವಿ ಇಲ್ಲಿ, ಸ್ವಲ್ಪ ಪರವಾಗಿಲ್ಲ ಕಾಣುತ್ತೆ ಅಷ್ಟೇ.
ಹ್ಞೂ
ಮತ್ತು ನೆಕ್ಸ್ಟು ಬರಬೇಕು ಇನ್ನೊಂದು ಸರಿ ನೋಡೋಣ.
ಏನು ಸಮಸ್ಯೆ ಇತ್ತು?
ಕಾಲು ನೋವಿತ್ತು.
ಎಷ್ಟು ವರ್ಷದಿಂದ?
ಒಂದು ವರ್ಷ.
ಒಂದು ವರ್ಷ.
ಒಂದು ವರ್ಷದಿಂದ.
ಎಲ್ಲಾದರೂ ತೋರಿಸಿದ್ರಾ?
ಇಲ್ಲೇ ಡಾಕ್ಟ್ರ್ ತೋರಿಸಿದ್ದು, ಅಲ್ಲೇನು ಪ್ರಯೋಜನ ಆಗಲ್ಲ, ಅದಕ್ಕೆ ಇಲ್ಲಿ ಬಂದಿದ್ವಿ.
ಹ್ಞೂ. ಏನು ಹೇಳಿದ್ರು ಡಾಕ್ಟ್ರು?
ಆ ಡಾಕ್ಟ್ರು ಆಪ್ರೇಷನ್ ಮಾಡಬೇಕು ಏನು ಹೇಳಿದರು.
ಹ್ಞೂ.
ಒಳಗಡೆ
ಆಪ್ರೇಷನ್ ಅಂದರೆ ಏನು, ಮಂಡಿ ಚಿಪ್ ತೆಗಿಯೋದಾ?
ಅಲ್ಲ, ಇಲ್ಲಿ ಒಳಗಡೆ ರುಂಡಿ ಮೂಳೆ ಜರಿಕೆ ಇದೆ, ಆಪ್ರೇಷನ್ ಅಂತ ಹೇಳಿದರು.
ಹ್ಞೂ.
ಅದಕ್ಕೆ ಇಲ್ಲಿ ಬಂದಿದ್ವಿ ಇವತ್ತು. ಅದು ಬೇಡ, ಆಗಲ್ಲ, ನಮ್ಮ ಶುಗರ್ ಬರೈತಲ್ಲ, ಹಿಂಸೆ ಆಗುತ್ತೆ ಅಂತ,
ಹಾಂ ಹಾಂ, ಶುಗರ್ ಇದೆಯಾ ನಿಮಗೆ? ಅಂದರೆ ಆಪ್ರೇಷನ್ ಮಾಡಿದ್ರೆ ಮತ್ತೆ ಇನ್ನೂ ಡ್ಯಾಮೇಜ್ ಆಗುತ್ತೆ ಅಂತ ನೀವು.
ಡ್ಯಾಮೇಜ್ ಆಗುತ್ತೆ ಅಂತ ಇಲ್ಲಿ ಬಂದು ಯಾರೋ ಹೇಳಿದರು, ಇಲ್ಲಿ ಬಂದಿದ್ವಿ ಅಷ್ಟೆ.
ಹಾಂ, ಓಕೆ. ಇವಾಗ ಇಲ್ಲಿ ಬಂದ ಮೇಲೆ ಯಾವ ಥರ ಅನಿಸ್ತಾ ಇದೆ?
ಹೇಳಿ.
ಇವಾಗ ಇಲ್ಲಿ ಬಂದಿದ್ದೀರಲ್ಲ, ಈಗ nagarajappa ಅವ್ರ ಕಡೆಯಿಂದ ಅದು ಸರಿ ಮಾಡಿಸ್ಕೊಂಡಿದ್ದಂಗೆ ಇದ್ದೀರಾ.
ಹಾಂ ಹಾಂ
ಇವಾಗ ಅವರು ರೆಡಿ ಮಾಡಿದ್ರು ನಿಮಗೆ, ಯಾವ ಥರ ಈಗ ಅನಿಸ್ತಾ ಇದೆ?
ರೆಡಿ ಸ್ವಲ್ಪ ಪರವಾಗಿಲ್ಲ ಈಗ ಆದಷ್ಟು. ಇದೇ ಫಸ್ಟ್ ಟೈಮ್ ಅಲ್ಲಿ ಬಂದಿದ್ದು, ಪರೇಶಾನ್ ಪರವಾಗಿಲ್ಲ.
ಇನ್ನೂ ಇದೆಯಾ ಸ್ವಲ್ಪ ನೋವು?
ನಮಗೇನು ನೋಡಬೇಕು, ಸರಿ ಆಗ್ಬೋದು.
ಅಲ್ಲ, ಈಗ ತಕ್ಷಣಕ್ಕೇನು ನೋವಿಲ್ಲ, ಸರಿ ಹೋಗಿದೆ.
ಹಾಂ, ನೋವಿಲ್ಲ ಈಗ, ಸರಿ ಹೋಯ್ತು.
ಹಾಂ, ಇನ್ನೊಂದು ಸರಿ ಏನಾದರೂ ಬರೋಕ್ಕೆ ಹೇಳವ್ರಾ?
ಇಲ್ಲ, ಏನೂ ಹೇಳಿಲ್ಲ, ನೋಡೋಣ, ಆದರೂ ಬರ್ತೀವಿ, ನೋವು ಕಂಡ್ರೆ ಬರ್ತೀವಿ, ಇಲ್ಲ ಬೇಡ.
ಹಾಂ ಹಾಂ. ಸೊ ಈಗ ಬರೀ ಸೊಂಟ ನೋವು,
ಸೊಂಟ ಹಿಂಭಾಗ
ಕಾಲುಗಳ ನೋವು.
ಕಾಲು ನೋವು
ಸೊ ಇವಾಗಂತೂ ಎಲ್ಲ ಸಂಪೂರ್ಣವಾಗಿ ಸರಿ ಹೋಗೈತೆ.
ಈ ಸದ್ಯ ಸರಿ ಐತೆ, ನೋಡೋಣ, ನೆಕ್ಸ್ಟ್ ನೋಡೋಣ. ಫಸ್ಟೇ ಬಂದಿರೋದು ಈಗ, ನೋಡೋಣ ನೆಕ್ಸ್ಟ್ ಬಂದಾಗ.
ಹ್ಞೂ ಹ್ಞೂ. ಏನು ಹೇಳಕ್ಕೆ ಬಯಸ್ತೀರಾ nagarajappa ಅವ್ರ ಬಗ್ಗೆ?
ಅದೇ ಫಸ್ಟ್ ಟೈಮ್ ಬಂದಿರೋದಲ್ಲ, ನೋಡೋಣ ಏನಾಗುತ್ತೆ ಮುಂದೆ, ನೆಕ್ಸ್ಟ್ ಬಂದಾಗ ಗೊತ್ತಾಗುತ್ತೆ ಅಷ್ಟೇ.
ಹ್ಞೂ.
ಸ್ವಲ್ಪ ಪರವಾಗಿಲ್ಲ,
ಹಾಂ, ಈಗಂತೂ ಸರಿ ಹೋಗೈತೆ.
ಸರಿ ಆಯ್ತು ಈಗ,
ಓಕೆ, ನಮಸ್ಕಾರ.
ಸರಿ.